ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಾನಂತ ಕಾರಣ ಏನಪ್ಪ ಅಂದ್ರೆ, ಹೌದು, ಸೊ ನೀವು ನಿನ್ನೆ ಎಪಿಸೋಡ್ ನೋಡೋದ್ರೆ ಗೊತ್ತಾಗಿರುತ್ತೆ, ನಮ್ಮ ಕಿಚ್ಚ ಸುದೀಪ್ ಅವರು ಮನೇಲಿರುವಂತ 9 ಸ್ಪರ್ಧಿಗಳಿಗೂ ಕೂಡ ಅವರ ಕೈಯಾರೆ ಅಡಿಗೆನ ಮಾಡಿ ಬಿಗ್ ಬಾಸ್ ಮನೆಗೆ ತಲುಪಿಸಿರುವಂಥದ್ದು. ಇದಾದ ನಂತರ ಪ್ರತಿ ಸ್ಪರ್ಧಿಗಳಿಗೂ ಕೂಡ ಅವರ ಕೈ ಬರವಣಿಗೆಯಲ್ಲೇ ಒಂದೊಂದು ಲೆಟರ್ನ ಕೊಟ್ಟಿರುವಂಥದ್ದು. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಕ್ಯಾಪ್ಟನ್ ರಜತ್, ಅಂದ್ರೆ ಈ ವಾರದ ಕ್ಯಾಪ್ಟನ್ ರಜತ್ಗೆ ಬಿಗ್ ಬಾಸ್ ಕಡೆಯಿಂದ ಹಾಗೂ ಕಿಚ್ಚ ಸುದೀಪ್ ಅವರು ಏನಂತ ಆ ಒಂದು ಲೆಟರ್ ಅಲ್ಲಿ ಉಲ್ಲೇಖ ಮಾಡಿದ್ರ ಮತ್ತೆ ಏನಂತ ಬರ್ದಿದ್ರೆ, ಏನ್ ಪ್ರಶ್ನೆ ಕೇಳಿದ್ರೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ನಿಮ್ಮ ಪ್ರಕಾರ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ನಿಮ್ಗೆ ಯಾವ ಕಂಟೆಸ್ಟೆಂಟ್ ವಿನ್ ಆಗ್ಬೇಕು ಮತ್ತೆ ಟಾಪ್ 5 ಅಲ್ಲಿ ಯಾರ್ಯಾರು ಇರಬೇಕು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಸೊ ನಿನ್ನೆ ಎಪಿಸೋಡ್ ಅಲ್ಲಿ ಕಿಚ್ಚ ಸುದೀಪ್ ಅವರು ಪ್ರತಿ ಪ್ರತಿ ಸ್ಪರ್ಧಿಗಳಿಗೂ ಕೂಡ ಲೆಟರ್ ಹಾಗೂ ಊಟನ ತಲುಪಿಸಿರುವಂತದ್ದು. ಅದರಲ್ಲಿ ಹೈಲೈಟ್ ಆಗಿ ರಜತ್ ಅವರು ಇಲ್ಲಿ ಕಾಣಿಸ್ಕೊಂತಾರೆ. ಸೊ ಕಾರಣ ಏನಪ್ಪಾ ಅಂದ್ರೆ ಅವರು ಈ ವಾರದ ಕ್ಯಾಪ್ಟನ್ ಆಗಿರುವಂತ ಕಾರಣದಿಂದ. ಸೊ ಬಿಗ್ ಬಾಸ್ ಮನೆಗೆ ಅವರು 50ನೇ ದಿನಕ್ಕೆ ಕಾಲಿಡ್ತಾರೆ. ನಮ್ಮ ರಜತ್ ಅವರು ಒಂದು ಒಳ್ಳೆ ಡೈಲಾಗ್ನ ಹೊಡೆದು, ಉಪೇಂದ್ರ ಅವರ ಡೈಲಾಗ್ನ ಹೊಡೆದು. ಸೊ ಇದಾದ ನಂತರ ಬಂದು ಕೆಲವೇ ದಿನಗಳಲ್ಲಿ ಅವರು ಅನೇಕ ಜಗಳಗಳನ್ನ ಆಡ್ತಾರೆ. ಮತ್ತೆ 3 ಜನ ಸ್ಪರ್ಧಿಗಳನ್ನ ಕಂಡ್ರೆ ನಮ್ಮ ರಜತ್ ಅವ್ರಿಗೆ ಆಗ್ತಾ ಇರಲಿಲ್ಲ. ಪರ್ಟಿಕ್ಯುಲರ್ಲಿ ಯಾರ್ಯಾರಪ್ಪ ಅಂದ್ರೆ ಗೋಲ್ಡ್ ಸುರೇಶ್, ಚೈತ್ರ ಹಾಗೂ ಧನರಾಜ್. ಇವರ ಜೊತೆಗೆ ಅನೇಕ ಜಗಳಗಳನ್ನ ಆಡಿ ಒಂದಷ್ಟು ದಿನಗಳ ಕಾಲ ಅವರ ಜೊತೆನೆ ಲೀಡ್ ಮಾಡಿ ಅವರ ಜೊತೆನೆ ಬೆರೆತುಕೊಂಡು ಒಂದು ಟಾಸ್ಕ್ಗಳನ್ನೆಲ್ಲ ವಿನ್ ಮಾಡ್ಕೊಂಡ್ ಬಂದಿದ್ದಾರೆ. ಅಂದ್ರೆ ಈಗ ಬಿಗ್ ಬಾಸ್ ಮನೇಲಿ ಅವರು ಚೆನ್ನಾಗಿ ನಿಭಾಯಿಸಿದಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಪ್ರತಿಯೊಂದು ಇನ್ವಾಲ್ವ್ಮೆಂಟ್ ಅಲ್ಲೂ ಅವರು ಇರೋದು ನಮಗೆ ಗೊತ್ತಾಗುತ್ತೆ. ಮತ್ತೆ ಎಂಟರ್ಟೈನ್ಮೆಂಟ್ ಅಲ್ಲೂ ಕೂಡ ಅವರು ಇರ್ತಾರೆ. ಮತ್ತೆ ಈಗ ಬಿಗ್ ಬಾಸ್ ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಈಗ ಬಿಗ್ ಬಾಸ್ ಮನೇಲಿ ಇದ್ದಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಸೊ ಈ ಒಂದು ವಿಷಯಗಳನ್ನ ಎಂತ ಕೇಳ್ತಿದ್ದೀನಿ ಅಂದ್ರೆ, ಸೊ ಅನೇಕ ದಿನಗಳಾದ್ಮೇಲೆ 97ನೇ ದಿನಕ್ಕೆ ಕೊನೆಯ ವಾರ ನಮ್ಮ ಕ್ಯಾಪ್ಟನ್ ಆಗಿ ರಜತ್ ಅವರು ಭಾಗವಹಿಸಿರುವಂತದ್ದು ಮತ್ತೆ ಅದರಲ್ಲಿ ಭಾಗವಹಿಸಿ ವಿನ್ ಕೂಡ ಆಗಿರುವಂತದ್ದು. ಸೊ ಈ ವಾರದ ಕ್ಯಾಪ್ಟನ್ ಆಗಿ ರಜತ್ ಅವರು ಆಗಿರುವಂತದ್ದು. ಸೊ ಈಗ ರಜತ್ ಅವ್ರಿಗೆ ಕಿಚ್ಚ ಸುದೀಪ್ ಅವರು ಏನಂತ ಲೆಟರ್ ಬರ್ದಿರ ಅಂತ ತಿಳ್ಸ್ಕೊಂಡ್ ಕೊಡ್ತೀನಿ. ಹೌದು, ಕಿಚ್ಚ ಸುದೀಪ್ ಅವರು ರಜತ್ ಅವ್ರಿಗೆ ಬರ್ದಿರುವಂತ ಲೆಟರ್ ಏನಪ್ಪಾ ಅಂದ್ರೆ, ಹೀರೋಗೂ ಮತ್ತೆ ಖಳನಾಯಕನಿಗೂ ಇರೋದು ಇಷ್ಟೇ ವ್ಯತ್ಯಾಸ. ಏನಪ್ಪಾ ಅಂದ್ರೆ ಒಬ್ಬನಿಗೆ ಕೋಪ ಇರುತ್ತೆ, ಇನ್ನೊಬ್ಬನಿಗೆ ತಾಳ್ಮೆ ಇರುತ್ತೆ. ಸೊ ಅದ್ರಲ್ಲಿ ನೀವು ಏನಾಗೋದಕ್ಕೆ ಬಯಸ್ತೀರಾ ಅಂತ ಕೂಡ ಕಿಚ್ಚ ಸುದೀಪ್ ಅವರು ರಜತ್ ಅವರಿಗೆ ಪ್ರಶ್ನೆ ಮಾಡಿರುವಂಥದ್ದು. ಸೊ ಈ ಒಂದು ಇದರಲ್ಲಿ ರಜತ್ ಅವರು ಕೂಡ ತುಂಬಾ ಚೆನ್ನಾಗಿ ಪ್ರತಿಕ್ರಿಯೆ ಕೊಟ್ಟಿರುವಂಥದ್ದು. ಮತ್ತೆ ಇದಕ್ಕೆ ನನ್ನ ಬಾಸ್ ಅಂತ ಹೇಳೋದು ಅಂತ ಕೂಡ, ಅಂದ್ರೆ ಇದಕ್ಕೆ ನಾನು ಕಿಚ್ಚ ಸುದೀಪ್ ಅವ್ರನ್ನ ಇಷ್ಟಪಡೋದು ಅಂತಲೂ ಕೂಡ ಬಿಗ್ ಬಾಸ್ ಹತ್ರ ಹೇಳ್ಕೊಂಡಿರುವಂಥದ್ದು ನಮ್ಮ ರಜತ್ ಅವರು ನಿನ್ನೆ ಎಪಿಸೋಡ್ ಇಷ್ಟಿತ್ತು. ಸೊ ಇದಾದ ನಂತರ, ಹೌದು, ಇದಾದ ನಂತರ ಅಲ್ಲಿ ಏನೂ ಇಲ್ಲ. ಸೊ ನಿಮ್ಮ ಪ್ರಕಾರ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ನಿಮ್ಗೆ ಯಾರು ವಿನ್ ಆಗ್ಬೇಕು ಮತ್ತೆ ಟಾಪ್ 5 ಅಲ್ಲಿ ಯಾರ್ಯಾರು ಇರ್ಬೇಕು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.